ಎಂತೆಂಥ ಸಮಸ್ಯೆಗಳಿರ್ತು ಮಾರ್ರೆ. ಮೊನ್ನೆ ಒಂದು ವ್ಯಕ್ತಿಗಳು ಬಂದಿದ್ದ, ಅವಕ್ಕೆ 12 ವರ್ಷ ಆತಡ, ಇಡೀ ಮೈ ಕೈ ಎಲ್ಲ ನೋವು ಮಾಡ. ಅವ ಔಷಧಿಯನ್ನು ಮಾಡೋದನ್ನು ಹೇಳೋದನ್ನು ಕೇಳಿದರೆ ನಾನು ಕಂಗಾಲಾಗೋದೆ. ಎಂತೆಂಥ ಆಯಿತು, ಎಂತೆಂಥ ಆದರೂ ಅಷ್ಟು ದಿವಸ ಅಷ್ಟು ಔಷಧಿಗಳನ್ನು ಮಾಡುವಂಗೆ ಒಂದು ಚೂರು ಕಡಿಮೆ ಹೇಳೋದಾಯ್ತಿರ್ಲಿಲ್ಲ. ಇದು ಎಂಥ ನಮೂನೆ ಅಂತೇಳಿ ಅರ್ಥ ಆಗ್ತಿಲ್ಲ. ಕಡೆಗೆ ಬಂದ, ಕೂತ್ಕೊಂಡ, ಕೇಳ್ದ, ವಿಚಾರ ಮಾಡ್ದ. ನಾನು ಹಿಂಗೆ ಮಾಡಿದ್ರೆ ಕಡಿಮೆ ಆಗ್ತು ಅಂತಂದೆ. ಸರಿ ಮಾಡಿಕೊಡಿ ಮಾರಾಯ ಅಂತಂದ. ಆಗಿಂದಾಗ ಸ್ಪಂದನೆ ಕೊಟ್ಟರಲ್ಲ, ನಾನು ಮಾಡಿಕೊಟ್ಟೆ. ಮಾಡಿಕೊಟ್ಟ ನಂತರದಲ್ಲಿ ಆಗಿಂದಾಗ ಕಡಿಮೆ ಆಯ್ತು. ಮತ್ತು ಅಷ್ಟೇ ಅಲ್ಲದೆ ದಿನ ಕಳೆದಂತೆ ಆರಾಮಾಗ್ತಾ ಬಂತು, ಏನೇನೂ ತೊಂದರೆ ಇಲ್ಲ. ಇವತ್ತಿಗೆ 4 ದಿವಸಗಳಲ್ಲಿ 5ನೇ ದಿವಸ, ಇಷ್ಟು ದಿವಸ ಆದರೂ ಸರಿಯಾಗಿ ನಿದ್ದೆನೇ ಮಾಡಿಂದಲೇ ಆಗಿತ್ತು ತಾನು 12 ವರ್ಷದಿಂದ ಅಂತಂಬ. ನನಗೆ ನಗವೋ ತೀಡವೋ ಎಂತ ಮಾಡೋಳ ಗೊತ್ತಾಗೋದಿಲ್ಲ. ಈಗ ಆರಾಮಾಯಿತು. ಮತ್ತು ಅಷ್ಟೇ ಅಲ್ಲದೆ ಒಳ್ಳೆ ರೀತಿಯಲ್ಲಿ ಖುಷಿಯಿಂದ ಇದ್ದೆ ಅಂತ ಹೇಳಿದಾಗ ಹೇಳ್ತು. ಈ ಥರದಕ್ಕೆ ಬೆಲೆ ಕಟ್ಟುವುದಕ್ಕೆ ಸಾಧ್ಯ? ನೀನೇ ಒಂದು ಸಾರಿ ವಿಚಾರ ಮಾಡಿ ನೋಡು.